ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Aduge ಸ್ವಾಗತ. ಇವತ್ತು ನಾವು Sweet Chutney ಮಾಡೋದನ್ನು ನೋಡೋಣ ರೀ. ಫಸ್ಟಿಗೆ ಮೊದಲೇಕ ಗ್ಯಾಸಿನ ಮೇಲೆ ಒಂದು ಪಾತ್ರೆ ನೀರು ನೀರು ಹಾಕ್ಕೊಂಬಿಡೋಣ ರೀ. ನೀರು ಸ್ವಲ್ಪ ಬಿಸಿ ಆಗ್ಬೇಕು ರೀ. ಇವಾಗ ನೀರು ನೋಡಿರಿ ಬಿಸಿ ಆಗಿದ್ದು ಆಯ್ತು. ಇವಾಗ ಹುಣಸೆಹಣ್ಣು ಹಾಕೋಣ. ಹುಣಸೆಹಣ್ಣಿಂದ ಸ್ವಲ್ಪ ಕಡ್ಡಿನೂ ಇರಬಾರ್ದು, ಬೀಜನೂ ಇರಬಾರ್ದು ನೋಡಿರಿ. ಕ್ಲೀನಾಗಿ ಮೊದ್ಲೇಕನ ಕ್ಲೀನ್ ಮಾಡ್ಕೊಂಡು ನಾವು ನೀರಿಗೆ ಹಾಕೋಬೇಕಾಕೈತಿ. ಈಗ ನೋಡಿರಿ ಹುಣಸೆಹಣ್ಣು ಹಾಕ್ಕೊಂಡಿದ್ದಾಯಿತು. ಸ್ವಲ್ಪ ಕುದಿಬೇಕು ರೀ ಅದು ಹುಣಸೆಹಣ್ಣು. ಇವಾಗ ಹುಣಸೆಹಣ್ಣು ಹಾಕಿದ ನಂತರ ಬೆಲ್ಲ ಹಾಕೋಣ. ಹುಣಸೆಹಣ್ಣಕ್ಕಿಂತ ಬೆಲ್ಲ ಸ್ವಲ್ಪ ಹೆಚ್ಚಿಗೆನ ತೊಗೋಬೇಕಾಕೈತೆ ನೋಡಿರಿ. ಈಗ ಬೆಲ್ಲ ಹಾಕಿದ ಮೇಲೆ ಹುಣಸೆಹಣ್ಣು ಸಾಫ್ಟ್ ಆಗ್ಬೇಕು ನೋಡಿರಿ, ಅಲ್ಲಿ ತನಕ ಕುದಿಸ್ಕೋಬೇಕು. ಮತ್ತು ಬೆಲ್ಲನೂ ಕೂಡ ನೀಟಾಗಿ ಕರಗಬೇಕು ನೋಡಿರಿ. ಒಂದು ನಿಮಿಷ ಈ ರೀತಿ ಇದನ್ನ ಕುದಿಸ್ಕೋಬೇಕಾಕೈತೆ ರೀ ನಾವು ಹುಣಸೆಹಣ್ಣು ಮತ್ತು ಬೆಲ್ಲವನ್ನು. ಈಗ ನೋಡಿರಿ ಕ್ಲೀನಾಗ ಕುದ್ದದ್ದಾಯ್ತು. ಇವಾಗ ಬೆಲ್ಲನೂ ಕೂಡ ಕ್ಲೀನಾಗ ಕರಗೈತಿ ಮತ್ತು ಹುಣಸೆಹಣ್ಣು ಕೂಡ ಸಾಫ್ಟ್ ಆಗೈತಿ. ಇವಾಗ ಗ್ಯಾಸನ್ನು ಆಫ್ ಮಾಡಿಬಿಡೋಣ. ಆಫ್ ಮಾಡಿದ್ನ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ತಣ್ಣಗಾದ್ಮೇಲೆ ಇದನ್ನು ಆರಿದ ಮೇಲೆ ನಾವು ಜಾರಿಗೆ ಹಾಕೋಣ ರೀ. ಈಗ ನೋಡಿರಿ ಆರಿದ ನಂತರ ನಾನು ಜಾರಿಗೆ ಹಾಕೊಂಡು ಇವಾಗ ಈಗ ಇದಕ್ಕೆ ಸ್ವಲ್ಪ ಮಸಾಲೆ ಸಾಮಗ್ರಿಗಳನ್ನ ಹಾಕೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಕಾಲು ಚಮಚ ಆಗುವಷ್ಟು ಜೀರಿಗೆ ಪೌಡರು, ಒಂದು ಅರ್ಧ ಚಮಚ ಧನಿಯಾ ಪೌಡರು, ಒಂದು ಅರ್ಧ ಚಮಚ ಕೆಂಪು ಖಾರದ ಪೌಡ್ರ್ ಹಾಕೋಣ. ಹಾಕಿದ್ನ ನೀಟಾಗಿ ಇದನ್ನ ಮಿಕ್ಸಿ ಮಾಡ್ಕೊಂಬಿಡೋಣ. ಈಗ ನೋಡಿರಿ ಮಿಕ್ಸಿ ಮಾಡ್ಕೊಂಡಿದ್ದು ಆಯಿತು. ಆದಷ್ಟು ಸಣ್ಣಗನ ಪೇಸ್ಟ್ ಮಾಡ್ಕೋಬೇಕಾಕೈತ್ರಿ ಇದನ್ನ. ಈಗ ಇದನ್ನ ಸೋಸ್ಕೊಂಬಿಡೋಣ ಈ ರೀತಿ ಚಲೋ ಹೊತ್ತಂಗನ ಸೋಸ್ಕೋಬೇಕಾಕೈತಿ. ಯಾಕಂದ್ರೆ ಮೇಲುಗಡೆ ಸ್ವಲ್ಪ ಕಸರು ಮತ್ತು ಹುಣಸೆಹಣ್ಣು ಸಿಪ್ಪೆ ಇರುತ್ತಲ್ಲ, ಅದು Sweet Chutney ಒಳಗೆ ಇದ್ರೆ ಸರಿಯಾಗೋದಿಲ್ಲ. ಈ ರೀತಿ ಸಾನ್ಗಿಯಿಂದ ನೀಟಾಗಿ ಇನ್ನು ಸೊಪ್ಪಿನ ತಗೋಬೇಕಾಕೈತ್ರಿ ನಾವು ಈ ರೀತಿ ಸೋಸ್ಕೊಂಡು. ಈಗ ನೋಡಿರಿ ನೀಟಾಗಿ ಚಮಚದಿಂದ ಈ ರೀತಿ ಒತ್ತಿ ಒತ್ತಿ ಎಲ್ಲ ರಸವನ್ನು ತಕ್ಕೊಂಬಿಡೋಣ. ಇವಾಗ ಸಾನ್ಗಿಯಿಂದ ಇಷ್ಟು ನೋಡಿರಿ ಇಷ್ಟು ತಗೊಂಡು ಸಿಪ್ಪೆ ಬಂದೈತಿ. ಇವಾಗ ಇದು ಇದ್ರೆ ಸರಿಯಾಗೋದಿಲ್ಲ ರೀ. ಈಗ ಎಲ್ಲನೂ ಸೋಸ್ಕೊಂಡಿದ್ದು ಆಯ್ತು. ಇವಾಗ ರೆಡಿ ಆಯ್ತು ನೋಡಿರಿ. ಇವಾಗ Sweet Chutney ಸಮೋಸಕ್ಕೆ ಅಂಕರೂ ಸೂಪರ್ ಆಗಿರ್ತೈತೆ ನೋಡಿರಿ ಇದು ಈ ಚಟ್ನಿ ಇದು. ಇವಾಗ ಇದನ್ನೊಂದು ಬಟ್ಲಕ್ಕೆ ಹಾಕ್ಕೊಂಡು ಸೈಡಿಗೆ ಇಟ್ಕೊಂಬಿಡೋಣ. ಸಮೋಸ ಮಾಡಿದಾಗ ಅಂಕರು ಈ ಒಂದು Sweet Chutney ಸೂಪರ್ ಆಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಇದ್ರದ್ದು ರುಚಿ ನೋಡಿರಿ. ಇವಾಗ ಖಾರ ಚಟ್ನಿ ಮಾಡೋದನ್ನು ನೋಡೋಣ ರೀ, Green Chutney ಮಾಡೋದನ್ನು. ಈಗ ಒಂದು ಜಾರ್ ತೊಗೊಂಡೆ ನೋಡಿರಿ. ಇವಾಗ ಜಾರ್ ತೊಗೊಂಡು ಇವಾಗ ಒಂದು ಹಿಡಿ ಆಗುವಷ್ಟು ನಾನು ಕೊತ್ತಂಬರಿ ತೊಗೊಂಡೇನಿ. ಮತ್ತು ಇದಕ್ಕೆ ಕಡ್ಡಿ ಏನು ತೆಗ್ದಿಲ್ಲ ನಾನು, ಕಡ್ಡಿ ಸಮೇತನ ಕ್ಲೀನಾಗಿ ತೊಳ್ಕೊಂಡು ಹಾಕ್ಯಾನ ನೋಡಿರಿ. ಕಡ್ಡಿ ಇದ್ರಂಕ್ರೆ ಇನ್ನೂ ರುಚಿ ಆಕೈತಿ. ಇವಾಗ ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕ್ಕೊಂಡು, ಭಾಳ ಹಾಕೋಕೆ ಹೋಗ್ಬಾರ್ದು ಪುದೀನ, ಸ್ವಲ್ಪ ಸ್ವಲ್ಪ ಫ್ಲೇವರಿಗೆ ಹಾಕ್ಕೋಬೇಕು. ಪುದೀನ ಹಾಕಿದ ನಂತರ ಒಂದು ಹಸಿಮೆಣ್ಸಿನ್ಕಾಯಿ ಹಾಕೊಂಡು ನೋಡ್ರಿ ಇಲ್ಲಿ ನನಗೆ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕಿದ ಮೇಲೆ ಸ್ವಲ್ಪ ಶುಂಠಿ ಹಾಕೋಣ.
ಈಗ ನೋಡಿರಿ ಶುಂಠಿ ಹಾಕಿದ್ನಿ. ಇವಾಗ ಸ್ವಲ್ಪ ಶುಂಠಿ ಹಾಕೊಂಡು ನಾನು ಇವಾಗ ಶುಂಠಿ ಹಾಕಿದ ನಂತರ ಸ್ವಲ್ಪ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಇವಾಗ ಲಿಂಬೆಹಣ್ಣಿನ ರಸ ಹಿಂಡ್ಕೊಳೋಣ್ರಿ. ಇವಾಗ ಒಂದು ಅರ್ಧ ಹೋಳು ಲಿಂಬೆಹಣ್ಣಿನ ರಸ ಹಿಂಡ್ಕೊಂಬಿಡೋಣ. ಈಗ ನೋಡಿರಿ ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡಿದ್ದು ಆಯ್ತು. ಇವಾಗ ಈಗ ಇದಕ್ಕೂ ಕೂಡ ಜೀರಿಗೆ ಪೌಡ್ರ್ ಹಾಕೋಣ. ಒಂದು ಕಾಲು ಚಮಚ ಆಗೋಷ್ಟು ಜೀರಿಗೆ ಪೌಡರು, ಒಂದು ಅರ್ಧ ಚಮಚಕ್ಕಿಂತ ಕಡಿಮೆನ ಧನಿಯಾ ಪೌಡರು, ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ಕೊತೇನೆ ನೋಡಿರಿ. ಇಲ್ಲಿ ನಾನೀಗ ಪುಟಾಣಿನ ನೀಟಾಗಿ ಮಿಕ್ಸಿ ಜಾರಾಗ ಮಿಕ್ಸಿ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ನಿ, ಪೌಡ್ರ್ ಮಾಡ್ಕೊಂಡಿದ್ನಿ, ಅದನ್ನ ಪುಡಿ ಮಾಡ್ಕೊಂಡಿದ್ನಿ. ಅದನ್ನು ಹಾಕ್ಕೊಂಡು ಒಂದು ಚಮಚ ಪುಟಾಣಿ ಹಿಟ್ಟು ಹಾಕ್ಕೊಂಡು ಮುಚ್ಚಳ ಮುಚ್ಚಿ ಇದನ್ನ ಸಣ್ಣಗೆ ಅದನ್ನು ಪೇಸ್ಟ್ ಮಾಡ್ಕೋಬೇಕು ನೋಡಿರಿ. ಇವಾಗ ರೆಡಿ ಆಯ್ತು ನೋಡಿರಿ. Green Chutney ಕೂಡ ರೆಡಿ ಆಯಿತು. ಇದು ಕೂಡ ಸಮೋಸಕ್ಕೆ ಸೂಪರಾಗಿರ್ತೈತೆ ನೋಡಿರಿ. ಇದು ಕಚೋರಿಗೆ ಮತ್ತು ಸಮೋಸಕ್ಕೆ Sweet Chutney ಮತ್ತು Green Chutney ರೆಡಿ ಆಯ್ತು. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.